ಸೇವಾ ಸಮಾಜಂ ಇವತ್ತು ಬಳ್ಳಾರಿ ಜಿಲ್ಲಾ ಘಟಕದ ಉದ್ಘಾಟನಾ ಸಮಾರಂಭವನ್ನು ನೆರವೇರಿಸ್ತಾ ಇದೆ. ಶ್ರೀ ಅಭಯ ಆಂಜನೇಯ ದೇವಾಲಯ, ವಿದ್ಯಾನಗರ, ಬಳ್ಳಾರಿ ಈ ಸ್ಥಳದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ರಾಷ್ಟ್ರಮಟ್ಟದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ರಾಜ್ಯಗಳಲ್ಲಿ ಈ ಸಂಘಟನೆ ತನ್ನ ಸೇವಾ ಕಾರ್ಯವನ್ನು ಪ್ರಾರಂಭ ಮಾಡ್ತಾ ಮಾಡಿದ್ದೆ. ಹಾಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ, ನಮ್ಮ ಕರ್ನಾಟಕದವರೇ ಆದಂತಹ ತುಮಕೂರಿನ ಶ್ರೀ ಟಿ ಪಿ ಶೇಖರ್ಜಿ ಗುರುಗಳು ಸುಮಾರು ಆರು ವರ್ಷದಿಂದ ರಾಷ್ಟ್ರಮಟ್ಟದ ಒಂದು ಕಾರ್ಯಕ್ರಮಗಳನ್ನು ಭಾರತ ದೇಶದಾದ್ಯಂತ ಹಮ್ಮಿಕೊಂಡು ಜಿಲ್ಲೆಗಳನ್ನು ಸಂಘಟನೆ ಮಾಡಿ ಇವತ್ತು ಬಳ್ಳಾರಿ ಜಿಲ್ಲಾ ಘಟಕ ಉದ್ಘಾಟನೆ ಸಮಾರಂಭಕ್ಕೆ ಅವರು ಬರಬೇಕಾಗಿತ್ತು. ಅವರಿಗೆ ಕಣ್ಣು ಆಪರೇಷನ್ ಇರೋದ್ರಿಂದ ಅವರು ಅನುಪಸ್ಥಿತಿಯಲ್ಲಿ ನಾವು ಇವತ್ತು ಕಾರ್ಯಕ್ರಮ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ
ಸ್ವಲ್ಪ ಸ್ವಲ್ಪ
ಈ ಒಂದು ಬಳ್ಳಾರಿ ಜಿಲ್ಲಾ ಘಟಕದ ಉದ್ಘಾಟನಾ ಸಮಾರಂಭದ ನಿಮಿತ್ತ ಭಗವಂತನ ಪ್ರಾರ್ಥನೆಯೊಂದಿಗೆ ನಾವು ಕಾರ್ಯಕ್ರಮ ಪ್ರಾರಂಭಿಸೋಣ. ಈ ಪ್ರಾರ್ಥನೆಯನ್ನ ಮಾಡಲು ಬರ್ ಬರಲಿದ್ದಾರೆ ಶ್ರೀ ನಾಗೇಶ್ ಗುಪ್ತಾ ಇವರು. ಆ ಭಗವಂತನ ನಾಮಸ್ಮರಣೆ ಮೂಲಕ
ముందరకు రండి ఈడ. స్వామి ముందర రమ్మని
ಉದ್ಘಾಟನೆಗೆ ಚಾಲನೆ ಕೊಡಲಿದ್ದಾರೆ.
సార్, కొంచెం ముందరకు రండి, ముందరకు అట్లా. ఆ, నిలబండి టర్నింగ్లో.
ಶ್ರೀ ಸ್ವಾಮಿಯೇ.
శరణమయ్యప్ప.
ಓಂ ಶುಕ್ಲಾಂ ಭರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ, ಏಕದಂತಮುಪಾಸ್ಮಹೇ. ಸ್ವಾಮಿಯೇ
శరణమయ్యప్ప.